ದೇಶವನ್ನು ಸಶಕ್ತ ಹಾಗೂ ಸದೃಢವಾಗಿ ಅಭಿವೃದ್ಧಿಪಡಿಸುವಲ್ಲಿ narendra modi ಅವರ ಕೊಡುಗೆ ಅಪಾರವಾಗಿದೆ ಎಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಎಸ್ ಬಾಲರಾಜ್ ಚಾಮರಾಜನಗರದಲ್ಲಿಂದು ತಿಳಿಸಿದ್ದಾರೆ. ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ಮತಯಾಚನೆ ಮಾಡಿದ ಬಳಿಕ ಮಾತನಾಡಿದ ಅವರು, ದೇಶದ ಸಂರಕ್ಷಣೆ ಜೊತೆಗೆ ಆರ್ಥಿಕ ಪ್ರಗತಿ ಮಾಡುವ ನಿಟ್ಟಿನಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ಶ್ರಮಿಸಿದೆ. narendra modi ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂದು ಜನರು ಸಂಕಲ್ಪ ಮಾಡಿದ್ದಾರೆ. ಮೋದಿ ಅವರ ಕೈ ಬಲಪಡಿಸಲು ಕ್ಷೇತ್ರದ ಜನತೆ ತಮಗೆ ಬಹುಮತ ನೀಡಿ ಜಯ ಸಾಧಿಸುವಂತೆ ಮಾಡಬೇಕೆಂದು ಮನವಿ ಮಾಡಿದರು.
ನಮ್ ಜೊತೆ ಆಟ ಆಡ್ದವನು ಈ ಕೆರೆನಲ್ಲಿ ಆಟ ಆಡ್ಕೊಂಡು ತಾವರೆ ಹೂ ಕೀಳ್ತಿದ್ದವನು, ಗೊಂಬೆ ಮಾಡ್ಕೊಂಡು ಓಡಾಡ್ತಿದ್ದವನು, ಬೇಲದ ಮೇಲೆ ಕಲ್ಲು ಕಲ್ಲು ಹೊಡೆದ್ಬಿಟ್ಟು ಬೇಲ್ದಂಗ್ ತಿಂತಿದ್ದವರು. ನಿಮ್ ಊರಿನಲ್ಲಿ ನಮ್ಗೊಂದಷ್ಟು ನೆನಪುಗಳು ಉಳಿದಿದೆ, ಆ ಶಾಲೆಯಲ್ಲಿ ಓದಂತ ನೆನಪಿದೆ. ಮತ್ತೆ ಈ ದೇಶದ ಬಗ್ಗೆ ಅಪಾರವಾದಂತ ಕಾಳಜಿ ಇಟ್ಕೊಂಡು ಕೆಲಸ ಮಾಡೋದ್ರಲ್ಲಿ, ಈ ದೇಶದಲ್ಲಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಮಾಡೋದ್ರಲ್ಲಿ narendra modiಜಿಯವರು ಮೊಟ್ಟ ಮೊದಲನೇ ಹೆಸರಾಗ್ತಾರೆ. ಅದು ಇಡೀ ದೇಶದಲ್ಲ, ಪ್ರಪಂಚದಲ್ಲೇ, ವಿಶ್ವ ವಿಶ್ವದಲ್ಲೇ ಒಂದು ಅಗ್ರಮಾನ್ಯ ಸ್ಥಾನವನ್ನು ಹೊಂದಿರತಕ್ಕಂಥದ್ರು narendra modi.